ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ದೀಪಿಕಾ ಬರಗೂರು. ತಮ್ಮೆಲ್ಲರಿಗೂ ಮಹಾನ್ ಸಂತ ಶ್ರೀ ಭಕ್ತ ಕನಕದಾಸರ ಐದು ನೂರ ಮೂವತ್ತ್ಮೂರನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತೇನೆ. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರಾ ಬಲ್ಲಿರಾ. ಇವು ಶ್ರೀ ಕನಕದಾಸರು ರಚಿಸಿದ ಕೀರ್ತನೆಯಲ್ಲಿನ ಸುಂದರ ಸಾಲುಗಳು. ನಾವಿಂದು ಶ್ರೀ ಕನಕದಾಸರ ಜಯಂತಿಯನ್ನು ಆಚರಿಸುತ್ತಿರುವ ಶುಭ ಸಂದರ್ಭದಲ್ಲಿ ಶ್ರೀ ಕನಕದಾಸರ ಬಗ್ಗೆ ಕೆಲವು ಆಸಕ್ತಿಕರ ವಿಷಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಇವರು ಹಾವೇರಿ ಜಿಲ್ಲೆಯ ಬಾಡಾ ಎಂಬ ಗ್ರಾಮದಲ್ಲಿ ಸಾವಿರದ ಐದು ನೂರು ಎಂಟರಲ್ಲಿ ಜನಿಸುತ್ತಾರೆ. ಇವರ ಮೂಲ ಹೆಸರು ತಿಮ್ಮಪ್ಪ ನಾಯಕ, ತಂದೆ ವೀರಪ್ಪ ನಾಯಕ, ತಾಯಿ ಬಚ್ಚಮ್ಮ. ಇವರು ಶ್ರೀ ವ್ಯಾಸರಾಯರ ನೆಚ್ಚಿನ ಶಿಷ್ಯರಾಗಿದ್ದರು. ಇವರಿಂದ ಕನಕದಾಸರು ಉಪನಿಷತ್ತು, ವೈಷ್ಣವ ಧರ್ಮ ಇತ್ಯಾದಿ ವಿಷಯ ವಿಷಯದ ಪಾಂಡಿತ್ಯವನ್ನು ಪಡೆದರು. ಇವರ ಆರಾಧ್ಯ ದೈವ ಮತ್ತು ಅಂಕಿತನಾಮ ಕಾಗಿನೆಲೆ ಆದಿಕೇಶವ. ಒಮ್ಮೆ ಉಡುಪಿಯಲ್ಲಿರುವ ಶ್ರೀಕೃಷ್ಣನ ದರ್ಶನಕ್ಕೆ ಅಲ್ಲಿ ಹೋದಾಗ ಅವರಿಗೆ ಪ್ರವೇಶ ದೊರೆಯುವುದಿಲ್ಲ. ಆಗ ಕನಕದಾಸರು ದೇವಸ್ಥಾನದ ಹಿಂದೆ ನಿಂತು ಹಾಡತೊಡಗಿದರು. ಆಗ ಹಿಂಭಾಗದ ಗೋಡೆ ಹೊಡೆದು ಕೃಷ್ಣನ ವಿಗ್ರಹ ಹಿಮ್ಮುಖವಾಗಿ ತಿರುಗಿತು. ಈಗಲೂ ಉಡುಪಿಯಲ್ಲಿರುವ ಕೃಷ್ಣನ ದೇವಸ್ಥಾನದ ಹಿಂದುಗಡೆಯಲ್ಲಿ ಕನಕನ ಕಿಂಡಿಯನ್ನು ನೋಡಬಹುದು. ಕನಕದಾಸರು ರಚಿಸಿರುವ ಪ್ರಮುಖ ಕೃತಿಗಳೆಂದರೆ ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತೆ, ಹರಿಭಕ್ತಸಾರ. ಅಸಮಾನತೆ ವಿರುದ್ಧ ಸಮರ ಸಾರಿದ್ದ ಕನಕದಾಸರನ್ನು ಸಮಾನತೆಯ ಹರಿಕಾರ ಎಂದು ಕರೆಯಲಾಗುತ್ತದೆ. ಇವರು ಹದಿನಾರು ನೂರ ಒಂಬತ್ತರಲ್ಲಿ ಬಾಡಾ ಗ್ರಾಮದಲ್ಲಿ ಐಕ್ಯರಾದರು. ನಮ್ಮ ಜೀವನಕ್ಕೆ ದಾರಿದೀಪವಾಗಬಲ್ಲ ದಾಸ ಸಾಹಿತ್ಯವನ್ನು ಓದೋಣ, ಜೀವನದಲ್ಲಿ ಅಳವಡಿಸಿಕೊಳ್ಳಲು ಪ್ರಯತ್ನಿಸೋಣ ಎಂದು ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶ್ರೀ ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು.